ದಯವಿಟ್ಟು ಯಾರು ವಿಚಲಿತನಾಗಬಾರದು ನಿಮ್ಮ ನಿಮ್ಮ ಸ್ಥಾನದಲ್ಲಿ ಬೇಡಿಕೆ ಕಡೆಗೆ ನಿಮ್ಮ ಮುಖವನ್ನು ತಿರುಗಿಸಿ ದಯವಿಟ್ಟು ಹಸಿರಾಗಿದ್ದು सुभिलiana ओ ओ पुनीत कुमार भाई सुभिल मत बिडी जा बसिया मारियो बने इले बने

ಸೇವೆ ಮಾನ್ಯ ಸ್ವಾಗತವನ್ನು ಕೋರುತ್ತೇನೆ ನಮ್ಮನ್ನೆಲ್ಲ ಆಗಮಿಸಿರುವ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕ್ರಮದ ಆರಂಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಆಯೋಜಿಸುವ ಈ ಹಂಪಿ ಉತ್ಸವದಲ್ಲಿ ನಮ್ಮ ದೇಶದ ಕಲೆ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ ವೇದಿಕೆಯಾಗಿ ಸಜ್ಜಾಗಿರುವ ಈ ಹಂಪಿ ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ವಿವಿಧ ಸಂಸದರು ಹಾಗೂ ಎಲ್ಲ ಗಣ್ಯರು ಅವರು ವಿಕ್ಟೋರಿಯಾ ಆಸ್ಪತ್ರೆ ತಲುಪುವವರೆಗೂ ಅವರ ಜೊತೆ ಇದ್ದು ಇದು ಕರ್ನಾಟಕ ಸರ್ಕಾರದ ಬದ್ಧತೆ ಅಷ್ಟೇ ಅಲ್ಲ ತಮ್ಮ ಸ್ವಂತ ಖರ್ಚಿನಲ್ಲೇ ಈ ಪುಟ್ಟ ಮಕ್ಕಳಿಗೆ ಒಂದು ಸೂರು ಮಾಡಿಕೊಟ್ಟಂತಹ ಹೆಗ್ಗಳಿಗೆ ಕೂಡ ಜಿಲ್ಲಾ ಉಸ್ತುವಾರಿ ಸಮೀರ್ ಖಾನ್ ಸರ್ ಸಚಿವರಿಗೆ ಸಲಬೇಕು ಜೋರಾದ ಚಪ್ಪಾಳೆ ಈ ಪುಟ್ಟ ಮಕ್ಕಳ ಬಾಳು ಬೆಳಗಿಸೋಣ ಒಂದು ಪ್ರೋತ್ಸಾಹ ಮಕ್ಕಳ ಭವಿಷ್ಯಕ್ಕಾಗಿ ಉಜ್ವಲ ಭವಿಷ್ಯಕ್ಕಾಗಿ ಕೃಷ್ಣ ದೇವರಾಯ ಪಟಾಭಿ ನೆರವಿನ ಸಮಾರಂಭದಲ್ಲಿ ಈ ಉದಯಾವಣಿ ಪತ್ರಿಕೆಯನ್ನು ಪ್ರಕಟಿಸಿದಂತಹ ವಿಶೇಷ ಸಂಚಿಕೆ ಇದೀಗ ಇಲ್ಲಿ ಸ್ಮರಣೀಯವಾದದ್ದು ಬಿಡುಗಡೆ ಆಗ್ತಾ ಇದೆ ಈ ಸಂಚಿಕೆಯನ್ನು ರೂಪಿಸಿದಂತಹ ಜಾಹೀರಾತು ಮುಖ್ಯಸ್ಥರಾದ ಶ್ರೀ ರವಿಕುಮಾರ್ ವಿಜಯನಗರ ಜಿಲ್ಲಾ ವರದಿಗಾರರಾದ ಪಿ ಸತ್ಯನಾರಾಯಣ್ ಹಾಗೂ ಜಾಹೀರಾತು ಪ್ರತಿನಿಧಿ ಶಿವರಾಜ್ ಎಂ ಎಂ ಅಭಿನಂದನ್ ಆರ್ ಉದಯವಾಣಿ ಪೇಪರ್ ಎಲ್ಲ ಓದ್ತಿರಲ್ವಾ ಪೇಪರ್ ಓದ್ತಿರೋ ಒಂದು ಚಪ್ಪಳಗಳು ಹೇಳಿಕ್ಕಾಗದಿಲ್ವಾ ಏನು ಅಲ್ವಾ ಹಂಪಿಯ ಜನ ಹಾಗಲ್ಲ ಇದಾದ ನಂತರ ಕನ್ನಡ ನಾಡಿನ ಕರ್ನಾಟಕ ಬಂಧುಗಳೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ದಿನಗಳ ಮುನ್ನ वसुपेटी कालूकू गादीगलोर ग्रामदि सेलिंडर स्पोर्टिंगदा एक रे आपी उत्तवವಾಗಿದೆ નાટકતા વોરંટી યોજનાઓ વોરંટી યોજના એલી શ્રેષ્ઠ દેવાલે બીરૂપક્ષ દેવાલે બીરૂપક્ષ દેવાલે આદરે વિક્રિષ્ણ દેવાલે मुख्यमंत्रीರಾದ ರೂಮ್ನಲ್ಲಿ ನಿಮಗೆ ಹಾಕ್ತಿಯ ಸೈಯಾರ ನಮ್ಮ ನಿಮ್ಮೆಲ್ಲರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಾಗಿತೆ ರೂಮ್ ಫ್ರೆಶ್ ತೋಮರ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಈ ಜ್ಞोतನ ಮೇಲಿ ಆಗಿನ ಕರ್ನಾಟಕ ಶ್ರೀ ಜ್ಞಾನಿ ರಾವ್ ಜಮೀದ್ ರಹಮತ್ ಖಾನ್